ಗಣಪತಿ ಶಾರದಾ ಗುರುಭ್ಯೋ ನಮಃ. ಹರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ದಶರಥ ಮಹಾರಾಜನು ರಾಮ ವಿಯೋಗದಿಂದ ಸ್ವರ್ಗಸ್ಥನಾದ ಮೇಲೆ ಆತನ ಎಲ್ಲ ಉತ್ತರ ಕ್ರಿಯೆಗಳನ್ನು ಮುಗಿಸಿದ ಭರತನಿಗೆ ಮಂತ್ರಿ ಮಹೋದಯರಾದಿಯಾಗಿ ವಸಿಷ್ಠರ ನೇತೃತ್ವದಲ್ಲಿ ರಾಜ್ಯಾಧಿಕಾರವನ್ನು ವಹಿಸಿಕೊಳ್ಳುವಂತೆ ಎಲ್ಲರೂ ಹೇಳುತ್ತಾರೆ. ಧರ್ಮಸಮ್ಮತ ಮಾರ್ಗದಿಂದಲೇ ದಶರಥ ಮಹಾರಾಜನು ಕೊಟ್ಟಿರುವ ರಾಜ್ಯವನ್ನು ಭೋಗಿಸುವಂತೆ ಭರತನಿಗೆ ಹೇಳುತ್ತಾರೆ. ಕೌಸಲ್ಯಾದೇವಿಯು ಕೂಡ ಅದೇ ಯೋಗ್ಯ ಮಾರ್ಗವೆಂದು, ಅದೇ ಶ್ರೀರಾಮಚಂದ್ರನ ಹಾಗೂ ದಶರಥನ ಇಚ್ಛೆಯೂ ಆಗಿರುವುದೆಂದು ಹೇಳುತ್ತಾಳೆ. ಆದರೆ ಭರತನ ಆಲೋಚನೆಯೇ ಬೇರೆ. ಯಾರು ಎಷ್ಟೇ ಹೇಳಲಿ ಆತನಿಗೆ ಗೊತ್ತು, ಶ್ರೀರಾಮಚಂದ್ರನು ಮಾತ್ರವೇ ನನ್ನ ಹೃದಯದ ಭಾವನೆಗಳನ್ನು ಅರಿಯಬಲ್ಲನು. ಬೇರೆ ಎಲ್ಲರೂ ಕೂಡ ಅಯೋಧ್ಯೆಯ ಹಿತವನ್ನು ಗಮನದಲ್ಲಿಟ್ಟುಕೊಂಡು, ಮುಂದಿನ ರಾಜಕಾರಣದ ಹಿತವನ್ನು ಗಮನದಲ್ಲಿಟ್ಟುಕೊಂಡು, ಅಥವಾ ಅವನವನ ಸ್ವಸಂತೋಷಗಳನ್ನು ಗಮನದಲ್ಲಿಟ್ಟುಕೊಂಡು, ಪ್ರಜೆಗಳ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಆಡುತ್ತಿರುವರೇ ಹೊರತು ಯಾರೂ ಕೂಡ ಭರತನ ಹೃದಯದಲ್ಲಿ ಏನಿದೆ ಎಂಬುದನ್ನು ಅರಿಯಲಾರರು. ಅದನ್ನು ಶ್ರೀರಾಮಚಂದ್ರನು ಮಾತ್ರವೇ ಅರಿಯಬಲ್ಲನು. ಆ ಕಾರಣದಿಂದಾಗಿ ಶ್ರೀರಾಮಚಂದ್ರನ ಚರಣಗಳಲ್ಲಿ ಶರಣಾಗಿ ಆತನನ್ನು ಹೇಗಾದರೂ ಮಾಡಿ ನಾನು ನಗರಕ್ಕೆ ಹಿಂದಕ್ಕೆ ಕರೆತರುತ್ತೇನೆ. ಆತನ ದಾಸನಾಗುವುದರಿಂದ ಶ್ರೀರಾಮಚಂದ್ರನು ತನ್ನ ದಾಸನ ಮೇಲೆ ಪ್ರೇಮ ತೋರಿಸಿ ಭಕ್ತ ಪರಾಧೀನನಾದ ಭಕ್ತ ವತ್ಸಲನಾದ ಶ್ರೀರಾಮಚಂದ್ರ ಪ್ರಭುವು ಹಿಂತಿರುಗಿ ಬರುತ್ತಾನೆ ಎಂಬ ಅಚಲ ವಿಶ್ವಾಸದಿಂದ ಭರತನು ಸಪರಿವಾರನಾಗಿ ಚಿತ್ರಕೂಟದ ಕಡೆಗೆ ಹೊರಟಿರುವನು. ಭರತ, ನಿನ್ನ ನಿರ್ಣಯವು ಸರಿಯಾದುದು. ಶ್ರೀರಾಮನಿರುವ ವನಕ್ಕೆ ನಾವೆಲ್ಲರೂ ಹೊರಡುವೆವು. ಶೋಕ ಸಮುದ್ರದಲ್ಲಿ ಮುಳುಗಿದ್ದ ನಮ್ಮೆಲ್ಲರಿಗೂ ನೀನು ದೊಡ್ಡ ಅವಲಂಬನವನ್ನು ನೀಡಿದ್ದೀಯೆ. ಮೇಘ ಗರ್ಜನೆಯನ್ನು ಕೇಳಿ ಚಾತಕಗಳಿಗೂ ನವಿಲುಗಳಿಗೂ ಆನಂದವಾಗುವಂತೆ ಎಲ್ಲರ ಮನಸ್ಸಿಗೂ ಹಿಡಿಸಲಾರದ ಆನಂದವಾಯಿತು. ಮರುದಿನ ಬೆಳಿಗ್ಗೆ ಹೊರಡುವ ನಿರ್ಣಯವನ್ನು ಕೇಳಿದ ಅವರೆಲ್ಲರಿಗೂ ಭರತನು ಪ್ರಾಣಪ್ರಿಯನಾಗಿ ಕಂಡನು. ವಸಿಷ್ಠ ಮಹಾಮುನಿಗಳಿಗೂ ಭರತನಿಗೂ ತಲೆಬಾಗಿ ಅವರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಮರಳಿದರು. ಜಗತ್ತಿನಲ್ಲಿ ಭರತನ ಬಾಳೆ ಧನ್ಯ ಎಂದು ಉದ್ಗರಿಸುತ್ತಾ ಅವರೆಲ್ಲರೂ ಅವನ ಸ್ನೇಹ ಸೌಶೀಲ್ಯಗಳನ್ನು ಕೊಂಡಾಡುತ್ತಾ ಹೋದರು. ಒಳ್ಳೆಯ ದೊಡ್ಡದೊಂದು ಕೆಲಸ ನಡೆಯಿತು ಎಂದು ಅವರೆಲ್ಲರೂ ಪರಸ್ಪರ ಮಾತಾಡಿಕೊಂಡರು. ಎಲ್ಲರೂ ಶ್ರೀರಾಮನ ಬಳಿಗೆ ಹೋಗಲು ಸಿದ್ಧತೆ ಮಾಡಿಕೊಳ್ಳತೊಡಗಿದರು. ಮನೆಯ ಕಾವಲಿಗೆ ನೀನಿರು ಎಂದು ಯಾರಿಗಾದರೂ ಹೇಳಿದರೆ ಅವರಿಗೆ ತನ್ನ ಕತ್ತೇ ಕತ್ತರಿಸಿದಂತಹ ನೋವಾಗುತ್ತಿತ್ತು. ಕೆಲವರು ಹೇಳುತ್ತಿದ್ದರು, ಇರು ಎಂದು ಯಾರಿಗೂ ಹೇಳಬೇಡಿ, ತಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಳ್ಳುವುದು ಯಾರಿಗೆ ತಾನೇ ಬೇಡ.
ಶ್ರೀರಾಮಚಂದ್ರನ ಚರಣ ಕಮಲಗಳನ್ನು ದರ್ಶಿಸುವುದಕ್ಕೆ ಐಶ್ವರ್ಯ, ಮನೆ, ಮಿತ್ರ, ಸುಖ, ತಂದೆ, ತಾಯಿ, ಅಣ್ಣ, ತಮ್ಮಂದಿರು ಇವರೆಲ್ಲರೂ ಅಗಲಿದರು ದಿಗಿಲು ಪಡುವ ಕೆಲಸವಿಲ್ಲ ಎಂದು ಎಲ್ಲರೂ ಹೇಳುತ್ತಿದ್ದರು. ಮನೆ ಮನೆಗಳಲ್ಲಿಯೂ ಜನರು ಅನೇಕ ವಿಧವಾದ ವಾಹನಗಳನ್ನು ಅಣಿ ಮಾಡಿಕೊಳ್ಳುತ್ತಿದ್ದರು. ಬೆಳಿಗ್ಗೆ ಹೊರಡುವುದೆಂದು ಎಲ್ಲರ ಹೃದಯಗಳು ಹರ್ಷೋಲ್ಲಾಸದಲ್ಲಿ ಮುಳುಗಿ ಹೋದವು. ಭರತನು ತನ್ನ ಭವನಕ್ಕೆ ತೆರಳಿ ಇಂತು ಆಲೋಚಿಸತೊಡಗಿದನು. ಈ ನಗರ, ಆನೆ, ಕುದುರೆ, ಭವನ, ಭಂಡಾರ ಮುಂತಾದ ಎಲ್ಲ ಸಂಪತ್ತು ಶ್ರೀರಾಮನದೇ. ಅವುಗಳ ರಕ್ಷಣೆಯ ವ್ಯವಸ್ಥೆ ಮಾಡದೆ ನಾನು ಹೊರಟರೆ ನನಗೆ ಕ್ಷೇಮಕರವಾಗದು. ಏಕೆಂದರೆ ಸ್ವಾಮಿ ದ್ರೋಹವು ಎಲ್ಲ ಪಾಪಗಳ ಶಿರೋಮಣಿಯಾಗಿದೆ. ಇತರರು ಎಷ್ಟೇ ದೂಷಿಸಿದರೂ ಸ್ವಾಮಿಯ ಹಿತವನ್ನು ಬಯಸುವವನೇ ನಿಜವಾದ ಸೇವಕನು. ಹೀಗೆ ಯೋಚಿಸಿ ಭರತನು ಸ್ವಪ್ನದಲ್ಲಿಯೂ ಕೂಡ ತಮ್ಮ ಧರ್ಮ ಪಥವನ್ನು ಬಿಡದ ವಿಶ್ವಾಸಕ್ಕೆ ಪಾತ್ರರಾದ ಸೇವಕರನ್ನು ಕರೆಸಿದನು. ಅವರಿಗೆ ಎಲ್ಲ ಮುಖ್ಯ ವಿಷಯಗಳನ್ನು ವಿವರಿಸಿ ಉತ್ತಮ ಧರ್ಮವನ್ನು ಅರುಹಿ ಅವರವರಿಗೆ ಯೋಗ್ಯವಾದ ಕೆಲಸಕ್ಕೆ ನಿಯಮಿಸಿದನು. ರಕ್ಷಣೆಯ ಎಲ್ಲ ಏರ್ಪಾಡುಗೈದು ರಕ್ಷಕರನ್ನು ನಿಯಮಿಸಿ ಕೌಸಲ್ಯಾದೇವಿಯ ಬಳಿಗೆ ಹೋದನು. ಪ್ರೇಮ ತತ್ವವನ್ನು ಅರಿತಿರುವ ಭರತನು ಎಲ್ಲ ತಾಯಂದಿರು ಶ್ರೀರಾಮ ವಿರಹದಿಂದ ದುಃಖಾರ್ತರಾಗಿರುವುದನ್ನು ಕಂಡು ಅವರಿಗೆ ಪಲ್ಲಕ್ಕಿಗಳನ್ನು, ಸುಖಾಸನವುಳ್ಳ ವಾಹನಗಳನ್ನು ಸಿದ್ಧಗೊಳಿಸಿದನು. ನಗರದ ನರ ನಾರಿಯರು ಚಕ್ರವಾಕ ಪಕ್ಷಿಗಳಂತೆ ಅತ್ಯಂತ ಆರ್ತರಾಗಿ ಬೆಳಗಾಗುವುದನ್ನೇ ಕಾಯುತ್ತಿದ್ದರು. ಇರುಳೆಲ್ಲ ಜಾಗರಣೆಯಲ್ಲೇ ಕಳೆದರು. ಬೆಳಕು ಹರಿಯುತ್ತಲೇ ಭರತನು ಸರ್ವಸಮರ್ಥರಾದ ಮಂತ್ರಿಗಳನ್ನು ಕರೆಸಿ ಪಟ್ಟಾಭಿಷೇಕದ ಎಲ್ಲ ಸಾಮಗ್ರಿಗಳನ್ನು ಅಣಿಮಾಡಿಕೊಂಡು ಹೋಗಬೇಕು. ವನದಲ್ಲೇ ವಸಿಷ್ಠ ಮುನಿಗಳು ರಾಮನಿಗೆ ಪಟ್ಟಾಭಿಷೇಕ ಮಾಡುವರು, ಬೇಗನೆ ಹೊರಡಿರಿ ಎಂದು ಆಜ್ಞಾಪಿಸಿದನು. ಇದನ್ನು ಕೇಳಿ ಮಂತ್ರಿಗಳು ಹಾಗೆಯೇ ಆಗಲಿ ಎಂದು ವಂದಿಸಿ ಹೊರಟು ಹೋಗಿ ಕೂಡಲೇ ಆನೆ, ಕುದುರೆ, ರಥ ಇವುಗಳನ್ನು ಸಿದ್ಧಪಡಿಸಿದರು. ಎಲ್ಲರಿಗೆ ಮುಂದಾಗಿ ವಸಿಷ್ಠ ಮಹರ್ಷಿಗಳು ಪತ್ನಿಯಾದ ಅರುಂಧತಿಯೊಡಗೂಡಿ ಅಗ್ನಿಹೋತ್ರದ ಎಲ್ಲ ಸಾಮಗ್ರಿಗಳೊಂದಿಗೆ ರಥದಲ್ಲಿ ಕುಳಿತು ಹೊರಟರು. ಬಳಿಕ ತಪಸ್ವಿ ತೇಜನಿಧಿಯಾದ ವಿಪ್ರರ ಸಮೂಹಗಳು ಅನೇಕ ವಿಧವಾದ ವಾಹನಗಳನ್ನೇರಿ ಹೊರಟರು. ನಗರದ ಎಲ್ಲ ಜನರು ರಥಗಳನ್ನು ಸಜ್ಜುಗೊಳಿಸಿಕೊಂಡು ಚಿತ್ರಕೂಟದ ಕಡೆಗೆ ಹೊರಟರು. ಚಿತ್ರ ವಿಚಿತ್ರವಾದ ವರ್ಣನಾತೀತ ಪಲ್ಲಕ್ಕಿಗಳಲ್ಲಿ ರಾಣಿಯರು ಪ್ರಯಾಣಿಸಿದರು. ವಿಶ್ವಾಸಪಾತ್ರರಾದ ಸೇವಕರನ್ನು ನಗರದ ರಕ್ಷಣೆಗೆ ನೇಮಿಸಿ ಎಲ್ಲರನ್ನೂ ಆದರದಿಂದ ಮುಂದೆ ಕಳಿಸಿ ಭರತ ಶತ್ರುಘ್ನರು ಶ್ರೀರಾಮನ ಚರಣಗಳನ್ನು ಸ್ಮರಿಸುತ್ತಾ ಹೊರಟರು.
ಶ್ರೀರಾಮ ದರ್ಶನೋತ್ಸುಕರಾದ ನಗರದ ನರನಾರಿಯರು ಬಾಯಾರಿದ ಆನೆಗಳ ಹಿಂಡು ನೀರಿನ ಮಡುವನ್ನು ಹುಡುಕಿಕೊಂಡು ಹೋಗುವಂತೆ ಓಡುತ್ತಾ ಹೋಗುತ್ತಿದ್ದರು. ಸೀತಾರಾಮರು ವನದಲ್ಲಿ ಬರಿಕಾಲಿನಿಂದ ಸಂಚರಿಸುತ್ತಾ ಇದ್ದು ದುಃಖ ಪಡುತ್ತಿರುವರು ಎಂದು ಯೋಚಿಸಿ ಭರತ ಶತ್ರುಘ್ನರು ಕಾಲ್ನಡಿಗೆಯಿಂದಲೇ ಹೋಗುತ್ತಿರುವರು. ಭರತನ ಪ್ರೇಮವನ್ನು ಕಂಡು ಪ್ರಜೆಗಳೂ ಕೂಡ ಪ್ರೇಮಮಗ್ನರಾಗಿ ತಮ್ಮ ತಮ್ಮ ವಾಹನಗಳಿಂದ ಇಳಿದು ನಡೆಯತೊಡಗಿದರು. ಆಗ ರಾಮಮಾತೆಯಾದ ಕೌಸಲ್ಯೆಯು ತನ್ನ ಪಲ್ಲಕ್ಕಿಯನ್ನು ಭರತನ ಸಮೀಪದಲ್ಲಿ ನಿಲ್ಲಿಸಿಕೊಂಡು ಕೋಮಲ ವಾಣಿಯಿಂದ ಎಂತೆಂದಳು: ಮಗು, ನಿನ್ನ ದಮ್ಮಯ್ಯ ಎನ್ನುತ್ತೇನೆ, ನೀನು ರಥವನ್ನು ಏರು, ಇಲ್ಲದಿದ್ದರೆ ಇಡೀ ಪರಿವಾರವು ದುಃಖಿಯಾಗುವುದು. ನೀನು ನಡೆದು ಹೋಗುವುದರಿಂದ ಉಳಿದ ಜನರೆಲ್ಲರೂ ನಡೆದೇ ಬರುತ್ತಾರೆ. ಶೋಕದಿಂದ ಅವರೆಲ್ಲರೂ ಮೊದಲೇ ಕಂಗೆಟ್ಟಿದ್ದಾರೆ. ಈ ದಾರಿ ಕಾಲುನಡಿಗೆಗೆ ಯೋಗ್ಯವಲ್ಲ. ತಾಯಿಯ ಅಪ್ಪಣೆಯನ್ನು ಶಿರದಲ್ಲಿ ಹೊತ್ತು ಅವರ ಚರಣಗಳಿಗೆ ಅಭಿನಮಿಸಿ ಅಣ್ಣ ತಮ್ಮಂದಿರಾದ ಭರತ ಶತ್ರುಘ್ನರಿಬ್ಬರು ರಥವನ್ನು ಹತ್ತಿದರು. ಮೊದಲನೆಯ ದಿನ ಅವರು ತಮಸಾ ತೀರದಲ್ಲಿ ತಂಗಿದರು. ಎರಡನೆಯ ದಿನ ಗೋಮತಿಯ ತೀರದಲ್ಲಿ ಬೀಡು ಬಿಟ್ಟರು. ಕೆಲವರು ಕೇವಲ ಹಾಲನ್ನು ಕುಡಿದರು, ಕೆಲವರು ಫಲಾಹಾರ ಮಾಡಿದರು, ಕೆಲವರು ರಾತ್ರಿ ಮಾತ್ರ ಒಪ್ಪತ್ತು ಊಟ ಮಾಡಿದರು. ಒಡವೆ, ವಸ್ತ್ರ, ಭೋಗ ವಿಲಾಸಗಳನ್ನು ತೊರೆದು ಎಲ್ಲರೂ ಶ್ರೀರಾಮನಿಗಾಗಿ ನೇಮ ವ್ರತಗಳನ್ನು ಕೈಗೊಂಡಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.